ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಬೆಂಗಳೂರು ಗ್ರಾಮಾಂತರವನ್ನ ಗೆಲ್ಲೇಬೇಕು ಅಂತ ಒಂದ್ ಕಡೆ ಪಟ್ಟಿಡ್ದಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್, ಮತ್ತೊಂದ್ ಕಡೆ ಅವ್ರು ಸೋಲಿಸಲೇಬೇಕು ಅಂತ ಪಟ್ಟಿಡ್ದಿರ್ತಕ್ಕಂಥ ನರೇಂದ್ರ ಮೋದಿ ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರು. ಡಿ ಕೆ ಸುರೇಶ್ ಸೋತ್ರೆ ಕುಮಾರಸ್ವಾಮಿ ಅವರಿಗೆ ಒಕ್ಕಲಿಗ ನಾಯಕತ್ವದ ಪಟ್ಟ ಸಿಗುತ್ತೆ. ಒಂದ್ ವೇಳೆ ಡಿ ಕೆ ಸುರೇಶ್ ಗೆದ್ದಿದ್ದೆ ಆದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಒಕ್ಕಲಿಗ ನಾಯಕತ್ವದ ಪಟ್ಟ ಸಿಗುತ್ತೆ. ಆ ಕಾರಣಕ್ಕೇನೆ ಕಷ್ಟಪಟ್ಟು ಏನಾದ್ರೂ ಮಾಡಿ ಡಿ ಕೆ ಸುರೇಶ್ನ ಸೋಲಿಸಲೇಬೇಕು ಅಂತ ಕುಮಾರಸ್ವಾಮಿ ಪ್ರಯತ್ನದ ಮೇಲೆ ಪ್ರಯತ್ನವನ್ನ, ಗರಿಷ್ಠ ಪ್ರಯತ್ನವನ್ನ ಹಾಕ್ತಾ ಇದ್ರೆ, ಮತ್ತೊಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಎಲ್ಲೆಲ್ಲಿ ಆಪರೇಷನ್ ಮಾಡ್ಬೋದು, ಎಲ್ಲೆಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಹೊಡೆತ ಕೊಡ್ಬೋದು, ಎಲ್ಲವನ್ನ ನೋಡಿ time to time, place to place ನೋಡಿ ಹೊಡೆತವನ್ನ ಕೊಡ್ತಾ ಇದ್ದಾರೆ. ಅದರಲ್ಲೂ ಅವರೇ ಸ್ವತಃ ಸ್ಪರ್ಧೆಯನ್ನ ಮಾಡಿರ್ತಕ್ಕಂಥ, ಗೆದ್ದಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚು ಲೀಡನ್ನ ಪಡಿಬೇಕು ಅಂತ ಹೋರಾಟ ಮಾಡ್ತಾ ಇರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಅಲ್ಲಿ ಆಪರೇಷನ್ ಮಾಡುವ ಮೂಲಕ ನಗರಸಭೆಯಿಂದ ಹಿಡಿದು ಅಲ್ಲಿ ಗ್ರಾಮ ಪಂಚಾಯತಿವರೆಗೂ ಆಪರೇಷನ್ ಮಾಡಿದ್ದಾರೆ. ಎಲ್ಲದರ ಜೊತೆ ಇನ್ನೊಂದೇನಂದ್ರೆ, ಮುಂದಿನ ಬಾರಿ ಚುನಾವಣೆಯ ನಾನು ಚನ್ನಪಟ್ಟಣದಿಂದ ಸ್ಪರ್ಧೆಯನ್ನ ಮಾಡ್ತೇನೆ, ಮುಂದಿನ ಬಾರಿ ನಾನು ಚನ್ನಪಟ್ಟಣದಲ್ಲಿ MLA ಅಭ್ಯರ್ಥಿ, ವಿಧಾನಸಭಾ ಅಭ್ಯರ್ಥಿ ನಾನೇ ಅಂತ ಈಗಲೇ ಘೋಷಣೆಯನ್ನ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಚನ್ನಪಟ್ಟಣದಲ್ಲಿ ಹೆಚ್ಚು ಲೀಡನ್ನ ಪಡೆಯುವ ಮುಖಾಂತರ ಗೆಲುವನ್ನ ಸಾಧಿಸ್ಲಿಕ್ಕೆ. ಜೊತೆಗೆ ಮೋದಿಗೂ ಕೂಡ ಡಿ ಕೆ ಸುರೇಶ್ ಗೆಲ್ಲಬಾರ್ದು. ಕಾರಣ ಏನಂದ್ರೆ, ಹೌಸ್ ಒಳಗಡೆ ಮತ್ತು ಹೊರಗಡೆ ಅಗ್ರೆಸಿವ್ ಆಗಿ ಮಾತಾಡ್ತಕ್ಕಂಥ ಒಬ್ಬ ಲೋಕಸಭಾ ಸದಸ್ಯ ಇದ್ರೆ ಅದು ಡಿ ಕೆ ಸುರೇಶ್ ಅವರು. ಜೊತೆಗೆ ತನ್ನ ಕ್ಷೇತ್ರದಲ್ಲಿ ಅತ್ಯುತ್ತಮವಾಗಿ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಬಂದಂತ ಎಲ್ಲ ಅನುದಾನವನ್ನ ಸ್ಪಷ್ಟವಾಗಿ ಬಳಸಿದ್ದಾರೆ. ಅದರಲ್ಲೂ ಕೋವಿಡ್ ಸಂದರ್ಭದಲ್ಲಿ ಮನೆ ಮಗನಾಗಿ ನಿಂತು ಕೆಲಸವನ್ನ ಮಾಡಿದ್ದಾರೆ. ಇಡೀ ತನ್ನ ಕ್ಷೇತ್ರದಲ್ಲಿ ಆಗ್ತಕ್ಕಂಥ ಯಾವೊಬ್ಬ ಸಂಸದ, ಯಾವೊಬ್ಬ ಶಾಸಕ ಕೈಗೆ ಸಿಗದೆ ಇದ್ದಂತ ಕಾಲ ಅಂದ್ರೆ ಅದು ಕೋವಿಡ್. ಆದ್ರೆ ಆ ಸಂದರ್ಭದಲ್ಲಿ ಡಿ ಕೆ ಸುರೇಶ್ ಮಾತ್ರ ಜನರ ಮಧ್ಯೆ, ತನ್ನ ವೋಟರ್ಸ್ಗಳ ಮಧ್ಯೆ ಇದ್ರು. ಜೊತೆಗೆ ಇನ್ನೊಂದಂದ್ರೆ, ಯಾರಿಗೆ ತೊಂದರೆ ಆಗ್ಲಿ ಅಲ್ಲಿ ಭೇಟಿ ಕೊಟ್ಟು ಅದನ್ನ ವಿಚಾರಿಸಿ ಅವರಿಗೆ ಸಹಾಯ ಸಹಕಾರವನ್ನು ನೀಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ರೈತರು ಬೆಳೆದಂತ ತರಕಾರಿಗಳನ್ನ ಬೈ ಮಾಡಿ ಸೇಲ್ ಮಾಡ್ತಾ ಇದ್ರು. ಸೇಲ್ ಮಾಡ್ತಾರೆ ಅಂತ ಅನ್ನೋದಕ್ಕಿಂತ ಯಾರಿಗೆ ಅಗತ್ಯ ಇತ್ತೋ ಅವರಿಗೆ ಅದನ್ನು ಉಚಿತವಾಗಿ ವಿತರಣೆಯನ್ನ ಮಾಡ್ತಾ ಇದ್ರು. ಇಂತಹ ಕೆಲಸ ಮಾಡ್ತಾ ಇರ್ತಕ್ಕಂಥ ಡಿ ಕೆ ಸುರೇಶ್ ಅವ್ರನ್ನ ಈ ಸರಿ ಸೋಲಿಸಲೇಬೇಕು. ಇದು ಮೋದಿ ಅಜೆಂಡಾ. ಇವ್ರು ಗೆಲ್ಬಾರ್ದು. ಕಾರಣ ಏನಂತ ಅಂದ್ರೆ, ಹೌಸ್ ಒಳಗಡೆ ಅಗ್ರೆಸಿವ್ ಆಗಿ ಮಾತನಾಡುವ ಮುಖಾಂತರ ಬಿಜೆಪಿಯನ್ನ ಇಕ್ಕಟ್ಟಿಗೆ ಸಿಕ್ಕಿಸುವಂತ ಕೆಲಸವನ್ನ ಸುರೇಶ್ ಅವರು ಮಾಡ್ತಿದ್ದಾರೆ. ಆ ಕಾರಣಕ್ಕೆ ಈ ಬಾರಿಯಲ್ಲಿ ಸುರೇಶ್ ಅವರು ಸೋಲಿಸಲೇಬೇಕು ಅಂತ ಕುಮಾರಸ್ವಾಮಿ ಜೊತೆ ಕೈ ಜೋಡಿಸಿದ ಮೋದಿ ಅವರು, ನರೇಂದ್ರ ಮೋದಿ ಅವರು ಸುರೇಶ್ ಅವ್ರನ್ನ ಸೋಲಿಸ್ಲಿಕ್ಕೆ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕರ್ಕೊಂಬಂದು ಅಲ್ಲಿಗೆ ಬಿಟ್ರು. ಬಟ್ ಇಷ್ಟೆಲ್ಲ ಪ್ರಯತ್ನವನ್ನ ಪಡ್ತಾ ಇದ್ರೆ ಅಲ್ಲಿ ವರದಿ ಮಾತ್ರ ಡಿ ಕೆ ಸುರೇಶ್ ಅವರು ಸುಲಭವಾಗಿ ಗೆಲ್ತಾರೆ, ಗೆದ್ದೇ ಗೆಲ್ತಾರೆ ಡಿ ಕೆ ಸುರೇಶ್ ಅನ್ನೋ ವರದಿ ಬಂದಿದೆ. ಇಂಟೆಲಿಜೆನ್ಸಿ ರಿಪೋರ್ಟ್ ಪ್ರಕಾರ ಡಿ ಕೆ ಸುರೇಶ್ ಗೆಲುವು ಸ್ಪಷ್ಟ. ಆ ರಿಪೋರ್ಟ್ ಕೈಗೆ ಸಿಕ್ಕಿದ್ದ ತಡ ಮೋದಿ ಅವರು ತನ್ನ ಏಜೆನ್ಸಿಗಳನ್ನ ಬಳಸಿ ಡಿ ಕೆ ಸುರೇಶ್ ಅವ್ರನ್ನ ಸೋಲಿಸ್ಲಿಕ್ಕೆ, ಒಂದ್ ವೇಳೆ ಗೆದ್ರು ಕೂಡ ಅದೇ ಏನು ಕುಣಿಕೆಯಲ್ಲಿ ಡಿ ಕೆ ಸುರೇಶ್ ಅವ್ರನ್ನ ಸಿಕ್ಕಿ ಹಾಕ್ಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತಿದ್ದಾರಾ? ಎಸ್ ಅಂತ ಹೇಳ್ತಾ ಇದ್ದಾರೆ ವೀಕ್ಷಕರ ಈ ವರದಿ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಇಲ್ಲಿಗೆ ಸ್ವಲ್ಪ ದಿನಗಳ ಮೊದಲು ಕೇಜ್ರಿವಾಲ್ ಅವರ ಬಂಧನ ಕೂಡ ಇದೇ ರೀತಿಯಾಗಿತ್ತು. ಕೇಜ್ರಿವಾಲ್ ಅವರನ್ನು ಬಂಧಿಸಕ್ಕಿಂತ ಮೊದಲು ಶರತ್ ಚಂದ್ರ ರೆಡ್ಡಿಯನ್ನ ಬಂಧಿಸ್ತಾರೆ. ಶರತ್ ಚಂದ್ರ ರೆಡ್ಡಿ ಬಂಧನ ಆಗಿ 9 ಬಾರಿ ತಮ್ಮ ಹೇಳಿಕೆಗಳನ್ನ ಕೊಡ್ತಾರೆ. ಶರತ್ ಚಂದ್ರ ರೆಡ್ಡಿ ತಮ್ಮ 9 ಬಾರಿ ಹೇಳಿಕೆಯಲ್ಲಿ ಎಲ್ಲೂ ಕೂಡ ಅವರು ಕೇಜ್ರಿವಾಲ್ ವಿರುದ್ಧ ಹೇಳಿಕೆಯನ್ನ ಕೊಟ್ಟಿರಲ್ಲ. ಆದ್ರೆ 10ನೇ ಹೇಳಿಕೆಯನ್ನ ಕೊಡಬೇಕಾದ್ರೆ ನೀವು ಕೇಜ್ರಿವಾಲ್ ವಿರುದ್ಧ ಹೇಳಿಕೆಯನ್ನ ಕೊಟ್ರೆ ಮಾತ್ರ ಬಿಡುಗಡೆ ಆಗ್ತೀರಾ, ನೀವು ಹೇಳಿಕೆಯನ್ನ ಕೊಡ್ಲೇಬೇಕು ಅನ್ನೋ ಒತ್ತಡವನ್ನ ತಂದು ಇಡಿ ಅಧಿಕಾರಿಗಳು ಅವರಿಂದ ಹೇಳಿಕೆಯನ್ನ ಪಡೆದು ಕೇಜ್ರಿವಾಲ್ ಅವ್ರನ್ನ ಬಂಧಿಸ್ತಾರೆ. ಸೊ ಅದೇ ಮಾದರಿಯಲ್ಲಿ ಈಗ IT ಅಧಿಕಾರಿಗಳು ಏನ್ ಡಿ ಕೆ ಸುರೇಶ್ ಆಪ್ತ ಗಂಗಾಧರ್ ಇದ್ದಾರೆ, ಅವ್ರ ಮನೆಯ ಮೇಲೆ ರೇಡ್ ಅನ್ನ ಮಾಡಿಸಿದ್ದಾರೆ. ಇದ್ದಿದ್ದಾಗೆ ಅವ್ರ ಮನೆ ಮೇಲೆ ರೇಡ್ ಆಗುತ್ತೆ. ರೇಡ್ ಮಾಡೋದು ಆಯ್ತು, ಬರ್ತಾರೆ, ಅವ್ರ IT ಕಟ್ಟಿಲ್ವಾ, ಬ್ಲಾಕ್ ಮನಿ ಇದೆಯಾ ಅಥವಾ ಬ್ಲಾಕ್ ಪ್ರಾಪರ್ಟೀಸ್ ಇದೆಯಾ, ಅದನ್ನ ರೇಡ್ ಮಾಡ್ಕೊಂಡು ಅದು ಏನು ತಗೊಂಡು ಹೋಗಿ ಅವ್ರ ಮೇಲೆ ಕೇಸ್ ಫೈಲ್ ಮಾಡ್ತಾರೆ ಅಥವಾ ನೋಟಿಸ್ ಕೊಡ್ತಾರೆ, ಬನ್ನಿ ಇಂಥದ್ದು ತನಿಖೆ ಇರುತ್ತೆ ಬನ್ನಿ ಅಂತ. ಆದ್ರೆ ಇಲ್ಲಿ IT ಅಧಿಕಾರಿಗಳು ಕೇವಲ ರೇಡ್ ಮಾಡಿಲ್ಲ, ರೇಡ್ ಜೊತೆ ನೀವು ಕಾಂಗ್ರೆಸ್ ಪರವಾಗಿ ಕೆಲಸವನ್ನ ಮಾಡಬಾರ್ದು, ಪ್ರಚಾರವನ್ನ ಮಾಡಬಾರ್ದು, ಜೊತೆಗೆ ಡಿ ಕೆ ಸುರೇಶ್ ವಿರುದ್ಧ ಹೇಳಿಕೆಯನ್ನ ಕೊಡಬೇಕು, ಈ ಮಾತುಗಳನ್ನ ಅವ್ರ ಕೈಲಿ ಹೇಳಿ ಹೋಗ್ತಾರೆ ಅಂತಂದ್ರೆ ಇವು ಏನು ಇಂಡಿಪೆಂಡೆಂಟ್ ಏಜೆನ್ಸಿಗಳ ಅಥವಾ ಇವು ಬಿಜೆಪಿ ಏಜೆನ್ಸಿಗಳ ಅನ್ನೋ ಚರ್ಚೆ ನಡೀತಾ ಇದೆ ರಾಜಕೀಯ ವಲಯದಲ್ಲಿ. ಜೊತೆಗೆ ಅವರ ಆಪ್ತನನ್ನ ನೋಟಿಸ್ ಕೊಟ್ಟು ಕರೆಸುವ ಮುಖಾಂತರ ಅವ್ರನ್ನ ಬಂಧಿಸಿ ಈ ಬಾರಿಯಲ್ಲಿ ಒಂದು ವೇಳೆ ಡಿ ಕೆ ಸುರೇಶ್ ಸೋಲ್ಲಿ ಅಥವಾ ಗೆಲ್ಲಿ, ಡಿ ಕೆ ಸುರೇಶ್ ಅವ್ರನ್ನ ಬಂಧಿಸ್ಲಿಕ್ಕೆ ಈಗಾಗಲೇ ಮೋದಿ ಅವರು ಪ್ಲಾನ್ ತಯಾರು ಮಾಡಿದ್ದಾರೆ. ಸೊ ಆ ಪ್ಲಾನ್ ಪ್ರಕಾರ ಒಂದು ವೇಳೆ ಮೋದಿ ಸರ್ಕಾರ ಅಂದ್ರೆ NDA ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ 100ಕ್ಕೆ 100 ಡಿ ಕೆ ಸುರೇಶ್ ಅವರ ಬಂಧನ ಆಗುತ್ತೆ. ಇದೇ ಅಜೆಂಡವನ್ನ ಇಟ್ಕೊಂಡು ನಿನ್ನೆ ಅವರ ಸ್ನೇಹಿತರ ಮೇಲೆ ರೈಡ್ ನಡೆದಿದೆ. ಅದನ್ನೇ ಹಿಡಿದು ಯಾವ ರೀತಿಯಲ್ಲಿ ಕೇಜ್ರಿವಾಲ್ ಅವರನ್ನ ಬಂಧಿಸಿದ್ರು, ಸೊ ಅದೇ ಮಾದರಿಯಲ್ಲಿ ಡಿ ಕೆ ಸುರೇಶ್ ಅವರ ಬಂಧನ ಆಗುತ್ತಾ? ಎಸ್ ಅಂತ ಹೇಳ್ತಾ ಇದೆ ವೀಕ್ಷಕರ ಈ ಒಂದು ವರದಿ. ಈ ವರದಿ ಪ್ರಕಾರ ಡಿ ಕೆ ಸುರೇಶ್ ಅವ್ರನ್ನ ಬಂಧಿಸ್ಲೇಬೇಕು, ಯಾಕಂದ್ರೆ ಸೋಲ್ಸ್ಲಿಕ್ಕಂತೂ ಆಗಲ್ಲ. ಸೊ ಬಂಧಿಸೋದು ಸುಲಭ, ಸೋಲ್ಸೋದು ಕಷ್ಟ, ಬಂಧಿಸೋದು ಸುಲಭ. ಆ ಕಾರಣಕ್ಕೆ ಅವರಿಗೆ ಬಂಧನದ ಬಲೆಯನ್ನ ಬೀಸಿದ್ದಾರೆ ಕೇಂದ್ರದ ನಾಯಕರು. ತಮ್ಮ ಏಜೆನ್ಸಿಗಳು, ಇವು ಸರ್ಕಾರದ ಏಜೆನ್ಸಿಗಳಲ್ಲ, ಬಿಜೆಪಿಯ ಏಜೆನ್ಸಿಗಳ ಮೂಲಕ ಅವ್ರ ಮನೆಯ ಮೇಲೆ ರೈಡ್ ಮಾಡಿಸಿ ಆ ಬಿಜೆಪಿ ಸಿಬಿಐ ಏನು IT ಅನ್ನೋ ಬಿಜೆಪಿ ಏಜೆನ್ಸಿ ಏನಿದೆ, ಆ IT ಅನ್ನೋ ಬಿಜೆಪಿ ಏಜೆನ್ಸಿ ಅವರ ಮನೆಯನ್ನು ರೈಡ್ ಮಾಡಿ ಕಾಂಗ್ರೆಸ್ ಪರವಾಗಿ ಕೆಲಸವನ್ನು ಮಾಡಬೇಡಿ ಅಂತ ಹೇಳುತ್ತೆ. ಅದು ಒಂದು ಸ್ವತಂತ್ರ ಏಜೆನ್ಸಿ ಆಗಿ ಸರ್ಕಾರದ ಏಜೆನ್ಸಿ ಆಗಿದ್ರೆ ಅವರು ಕೇವಲ ರೈಡ್ ಮಾತ್ರ ಮಾಡ್ತಿದ್ರು. ಆದ್ರೆ ಇದು ಸರ್ಕಾರಿ ಏಜೆನ್ಸಿ ಅಲ್ಲ, ಬದಲಾಗಿ ಬಿಜೆಪಿ ಏಜೆನ್ಸಿಯಾಗಿ ಬದಲಾಗಿದೆ. IT, CBI, ED ಇವು ಮೂರು ಕೂಡ ಭಾರತೀಯ ಜನತಾ ಪಕ್ಷದ ಖಾಸಗಿ ಏಜೆನ್ಸಿಗಳು, ಭಾರತೀಯ ಜನತಾ ಪಕ್ಷದ ಪರವಾಗಿ ಕೆಲಸ ಮಾಡ್ಲಿಕ್ಕೆ ಇರ್ತಕ್ಕಂಥ ಏಜೆನ್ಸಿಗಳು ಅನ್ನೋದನ್ನ ಇವತ್ತು ರೈಡ್ ಆದಾಗ ಸಾಬೀತುಪಡಿಸಿದ್ದಾರೆ. ಸೊ ಆ ಮುಖಾಂತರ ಸುರೇಶ್ ಅವರನ್ನು ಬಂಧಿಸಿ ತಮ್ಮ ಕೋಟೆಯನ್ನ ಭದ್ರ ಮಾಡ್ಕೋಬೇಕು ಅಂತ ಹೊರಟಂತಿದೆ ವೀಕ್ಷಕರೇ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. IT ಅವರ ಈ ನಡೆ ಎಷ್ಟು ಸರಿ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಸ್ಟಾರ್ ಲೈಕ್ ಮಾಡಿ, ತಪ್ಪದೆ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.